ಇವು ಬ್ಯಾರೆನ ಬಂದಾವಲ್ರಿ, ಐಸ್ ಕ್ರೀಮ್ ಇದ್ದಂಗ ಅದಾವಲ್ರಿ ವ್ಯಾಕ್ಸಿನ್.
ವ್ಯಾಕ್ಸಿನ್ ಹಿಂಗೆ ಅನಾಹುತ ಮರ ಇದು. ನಾನು ಫಸ್ಟ್ ಟೈಮ್ ನೋಡಿದ್ ನೋಡಿ. ನನ್ನ ಎಕ್ಸ್ಪೀರಿಯನ್ಸ್ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ತದೆ. ಎಷ್ಟು ಸಾವಿರ?
ಹನ್ನೆರಡು ರೂಪಾಯಿ.
ಇಪ್ಪತ್ನಾಲ್ಕು ಆತ ಇದು, ಇಪ್ಪತ್ನಾಲ್ಕು ತಾಸು ಕಡಿಮೆ ತೆಗೆದು ಇದು.
ವ್ಯಾಕ್ಸಿನ್ ಇದ್ರೊಳಗೆ ಇಟ್ಟಾರನ್ರಿ.
ಹತ್ತಿದೆ.
ಹತ್ತು ವ್ಯಾಕ್ಸಿನ್ ನೈಟ್ರೋಜನ್ ಒಳಗೆ.
ಇದು ಆರು, ಹದಿಮೂರು, ಹದಿನಾರು, ಹತ್ತೊಂಬತ್ತು, ಇಪ್ಪತ್ತೊಂದು.
ಇಪ್ಪತ್ತ್ ಮೂರ್ ಇರ್ಬೇಕಲ್ರಿ ಅವು. ಟ್ವೆಂಟಿ ತ್ರೀ ತೌಸಂಡ್ ಬರ್ಡಿಂಗ್ ನೋಡ್ರಿ.
ಕ್ಲೀನ್ ಮಾಡ್ಕೊಂಡು ಡಬ್ಬಿ ಗಿಬ್ಬಿ ತಕೊಂಡು ಆ ಮೂಲ್ಯಾಗ ಇಟ್ಬಿಡು. ಇವು ಎಲ್ಲ ಡಬ್ಬಿ ಹರಿದು ನಿಕ್ಕಲೆ ಆಗ್ಬಿಡ್ತಾವ. ತಗೋ, ಪಡ ಪಡ ತಗೋ, ಎಲ್ಲ ಡಬ್ಬಿ ಆಯ್ತು.
ಹಾ ಅಣ್ಣ,
ನೀಡಲ್ ಸಣ್ಣದೈತಿಲ್ಲ, ಸಾಕು.
ಡೈಲ್ಯೂಂಟ್ ಪೂರಾ ಮಿಕ್ಸ್ ಮಾಡ್ಕೊಂತಾರೆ.
ಹಜಾರ್ ನೋಡು, ಹಜಾರ್ನು ಸಹಿ ವ್ಯಾಕ್ಸಿನ್ ದೋನಿ ಹಜಾರ್ ಹಜಾರ್ನು ಹಜಾರ್ ಇನ್ಫೆಕ್ಷನ್ ಬೋಲಿ I B D ಇದೆ. ಕನ್ಫ್ಯೂಸ್ ಕಾ ಬಚ್ಚಗ ಒಬ್ರು ನಮ್ ಕುಂದ್ರ ಮುಂದೆ ಒಮ್ಮೆ ಅದಕ್ಕೆ ಹಾಕಿದ್ವಿ ಇದಕ್ಕೆ ಹಾಕಿದ್ವಿ ಕನ್ಫ್ಯೂಸ್ ಮಾಡ್ಕೊಂಡು ಹೋಗ್ಬಾರ್ದು. ಇದು ಎರಡು ಹೊಡಿತಾರ ಅವ್ರು. ಹೊಡಿಯೋ ಮುಂದ ಅದ್ರ ಬಾಟ್ಲಿ ಅದ್ರ ಮುಂದ ಅದ್ರ ಬಾಟ್ಲಿ ಅದ್ರ ಮುಂದೆ ಮಾಡಿ ಅದನ್ನ ಹಾಕಿ ಮಿಕ್ಸ್ ಮಾಡಿ ಇಡ್ಬೇಕು. ಯಾಕಂದ್ರೆ ಕನ್ಫ್ಯೂಸ್ ಆಗ್ಬಿಡುತ್ತೆ.
ಒಂದ್ರಾಗ ಎರಡು ಹೋತಂದ್ರ
ಹ್ಮ್ ಒಂದ್ರೊಳಗೆ ಇದಕ್ಕೆ ಹಾಕಿನೋ ಇದಕ್ಕೆ ಹಾಕಿನೋ ಅಂದ್ರೆ ಗೊತ್ತಾಗಂಗಿಲ್ಲ. ಹ್ಮ್ ಡಬಲ್ ಡೋಸ್ ಆಗುದಿರ್ಲಿ, ವ್ಯಾಕ್ಸಿನ್ ಇರಂಗಿಲ್ಲ ಅದು ಗೊತ್ತ.
ಒಂದಕ್ಕೆ ಡಬಲ್ ಡೋಸ್, ಒಂದಕ್ಕೆ ವ್ಯಾಕ್ಸಿನ್ ಹೋಗಂಗಿಲ್ಲ.
ಆಮೇಲೆ ಅದನ್ನು ಬಹಳ ಕನ್ಫ್ಯೂಸ್ ಆದ್ರ ಎಲ್ಲ ಕೂಡಿ ಮಿಕ್ಸ್ ಮಾಡ್ಬಿಡ್ರಿ. ಒಂದ್ ಸೊಲ್ಯೂಷನ್ ಹಾಕಿರಕ್ಕೆ ಎಲ್ಲ ಕೂಡಿ ಮಿಕ್ಸ್ ಮಾಡಿ ಮಾಡ್ಬೇಕ್ರಿ.
ಹಾ, ಮಾಡಿ.
ಅದಕ್ಕ ಕನ್ಫ್ಯೂಸ್ ಇದ್ರ.
ಸಿ ಎಫ್ ಎಕ್ಸ್ ಹಾಕಿದ್ದೀನಿ. ಇದು ಎಮ್ ಡಿ ಸರ್, ಮೆರಾಕ್ಸ್. ಇದು ಫಸ್ಟ್ ನಾನೆಲ್ಲ ಆಲ್ರೆಡಿ ಮಿಕ್ಸ್ ಮಾಡ್ಕೊಂಡಿದ್ದೆ, ಆಯ್ತಾ?
ಹ್ಮ್.
ಆಮೇಲೆ ಇದನ್ನ ಮಿಕ್ಸ್
ಇದು ತಲೆ ಕೊಡೋದಲ್ಲ, ಇದಕ್ಕೆ ರೀ ತಲೆ ಕೊಡೋದಲ್ಲ ಇದು.
ಹಾಂ
ಅದು ಇನ್ನೊಂದು ಡ್ರಾಪ್ಸ್ ಹಾಕೋದು ಕಣ್ಣಿಗೆ.
ಕಣ್ಣಿಗೆ ಹಾಕಿ.
ಅದು ಅದೇ ಇಲ್ಲ, ಅದನ್ನ ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ ಅದು ಮಾಡ್ತೀರಾ?
I drop ಹೌದಾ? ಇಲ್ಲ, ಅದಕ್ಕೆ ಅವ್ರ ಜೊತೆಗೆ ಅವ್ರು ಮಾಡ್ತಾರೆ.
ರೆಡಿ
ಎರಡು ಅಟ್ ಎ ಟೈಮ್ ಆಗತ್ರಿ ವ್ಯಾಕ್ಸಿನ್.
ಇದು ಇದು ಮಾಡ್ತಾರೆ ಅಲ್ಲ, ಅದು ಇದ್ರ ಜೊತೆ ಏನು ರೆಡಿ ಮಾಡ್ಕೊ ಬರಂಗಿಲ್ಲ. ಅದು ಕಣ್ಣಿಗೆ ಹಾಕೋದು ಮಾಡಿದಾರೆ.
ಇಲ್ಲ, ಅವರೆಲ್ಲ ಮಾಡಿದ್ದಾರೆ, ಮಾಡಕತ್ತಾರೆ ನೋಡಿ.
ಓಕೆ. ಹಾ ಹಾ
ಇವು ಎರಡು ಎರಡು ಹಾಕಿವ್ರಿ ಇವು ಒಂದದ್ರಲ್ಲಿ. ಇವು ಇದು ಎರಡು ಹಾಕಿದ್ರಿ, ನಾಲ್ಕು ಹಾಕಿದೀವಿ.
ಹಾ
ಹೌದು,
ಇದು ಒಂದು ಬಾಟಲ್, ಇದು ಇದು ಎರಡು
ಒಂದು ಬಾಟಲ್ ಟೂ ತೌಸಂಡ್ ಬಾಟಲ್ ಇದು.
ಇದು ಟೂ ತೌಸಂಡ್ ಡೋಸಿಗೆ ಟೂ ತೌಸಂಡ್ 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 ಏನು ಎರಡು ಹಾಕಿದ್ರಿ.
ಇದು ತೌಸಂಡ್ ತೌಸಂಡ್ ಎರಡು ಹಾಕಿವಿ, ಎರಡು ಹಾಕಿವಿ. ಇದು ತೌಸಂಡ್ ಎರಡು ಹಾಕಿವಿ ಇದರಲ್ಲಿ.
ಇದು ಯಾವ ಏನ್ರಿ ಇದು? ಯಾವ ವ್ಯಾಕ್ಸಿನ್ ಇದು?
M F I, M S I, I B D.
I B D M F I ಇದು.
ಹ್ಮ್
ಇದು
ಐ ಐತಿ.
I B D ಇದು ಕೂಡ.
ಇದು I B ಡಿನ.
ಹಾ, ಎರಡು ಎರಡು ಮಿಕ್ಸ್ ಎರಡು ಮಿಕ್ಸ್ ಮಾಡಿ ಹಾಕಿದ್ವಿ.
ಎರಡು ಮಿಕ್ಸ್ ಮಾಡಿ ಕೊಡ್ಬೇಕು.
ಕೈಲಿ ಹಿಂಗ್ ಹಾಕು. ಒಂದೊಂದ್ ಎರಡ್
ಮೆಲ್ಕ್ರಿ ಮೆಲ್ಕ್
ಈಗ ಒಂದೊಂದ್ ಬಾಕ್ಸ್ ಇಲ್ಲಿ ಒಂದೊಂದ್ ಕೊಡ್ತಾರ ಅವ್ರು, ಎರಡೆರಡು ಇಲ್ಲ.
ಏನು?
ಕರೆಕ್ಟ್ ಕಣ್ಣಾಗ ಹಾಕ್ತಾರ್ರಿ ಇದು.
ಹಾ
ಕಣ್ಣು ತೆಗಿಬೇಕು ನೋಡ್ರಿ, ಹಂಗ ಹೋಗಿದ್ ಬಿಡಕ್ ಹೋಗ್ಬೇಡ್ರಿ. ಹಾ, ಎಸ್, ಕರೆಕ್ಟ್ ಕಣ್ಣಾಗ ಹಾಕ್ಬೇಕು.
ನೋಡಿ.
ಇವೆಲ್ಲ ಹಿಂಗ್ ಕಣ್ಣಾಗ ಹಾಕಿದ ಮ್ಯಾಗ ನೆಕ್ಸ್ಟ್ ಇಲ್ಲಿ ಬಾಜು ಕೊಡ್ತಾರ ಇವ್ರು. ಅದಕ್ಕೆ ಕುತ್ತಿಗೆಗ ಮುಂದಿನ ವ್ಯಾಕ್ಸಿನ್ ಮಾಡ್ತಾರೆ. ನೆಕ್ಸ್ಟ್ ಇದು ಹೋಗಿ ವಾಪಸ್ ಅದ್ರ ಜಾಗಕ್ಕ ಇಟ್ಬಿಡೋದು. ಅಲ್ಲಿನ ಹೆಂಗಲ್ಲ, ಇಲ್ಲಿನ ಸೇಮ್ ಕಣ್ಣಾಗ ಒಂದ್ ಹಾಕೋದು.
ಅವ್ನು ತಕೊಂಡ್ಬಿಡ್ರಿ ನೀವು ಮಾಡಿದ್ದಂಗ.
ನೆಕ್ಸ್ಟ್ ಇಲ್ಲಿಂದ ಇಲ್ಲಿ ಬಾಜು ಕೊಟ್ಟು
ಮಾಡಿದ್ ಯಾರು ಐತಿರಿ ಇದ?
ಮಾಡಿದ್ ಒಯ್ದು ಅವ್ರು ಇದು
ಕುತ್ತಿಗೆಗೆ ಹಾಕೋದು ಇಲ್ಲಿ ವ್ಯಾಕ್ಸಿನ್.
ಯಾರು ಹಾಕ
ಕರೆಕ್ಟ್ ಹಿಂಗ ಕೊಡ್ರಿ. ಹಾ, ಸರಳ ಆಗಿರ್ಬೇಕು.
ಇದು ಒಂದ್ ತೆಗ್ದು ಇದು ಒಯ್ದು
ಏನ ಕಾಯಿ
ಇವ್ ಪ್ಯಾಕ್ ಕೊಡ್ತಾರ, ಇವ ತೆಗೆದು ಇವ್ ಪ್ಯಾಕ್ ಕೊಡ್ತಾರ.
ಹ್ಮ್ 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 ಇವ್ ಬರೇ ಒಳಗ್ ಹಾಕೋದು, ತೆಗೆದು ಕೊಡೋದು.
ಮತ್ತೆ ಇಟ್ಟು ಬಿಡುದು.
ಲೇಟ್ ಮಾಡಂಗಿಲ್ಲ.
ಇದು ಅರ್ಬಿನೊಳಗ
ಹ್ಮ್
ಒಂದು ಅರ್ಬಿ ಇಟ್ಕೋಬೇಕು.
ಒಂದ್ ಅರ್ಬಿ ಹಿಡ್ಕೊರಿ, ಇಲ್ಲಿ ಅಂಗಿ ಇರ್ತಾವ. ನಾವ್ರ ನಮ್ಮ ಅರ್ಬಿ ಹಿಡ್ಕೊಂಡಂಗಿಲ್ಲ, ನಾವು ಕಂಪ್ನಿಯವ್ರು ನಾವು. ಮುಗಿದೋತು. ಇದು ನಾರ್ಮಲ್ ಇದ್ರೊಳಗ ಕೋಲ್ಡ್ ಆಗುತ್ತೆ ಒಂದ್ ಟೂ ಮಿನಿಟ್, ಎರಡು ಮಿನಿಟ್ ಒಳಗ ಇದು ಆಗುತ್ತೆ.
ಎರಡ್ ನಿಮಿಷ ಒಳಗ
ಎಲ್ಲ ಆಗಿಂದ ಬೇಕಾದ್ರ ಹಿಂಗ್ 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 ಹಿಂಗೆ ಮಾಡೋದು.
ಟರ್ನ್ ಮಾಡಿ.
ನಿಮ್ಗೆ ಅರ್ಜೆಂಟ್ ಇದ್ರೆ
ನಿಮ್ಗೆ ವಿ I P ಇದ್ರೆ ಫಸ್ಟ್ ಅವ್ನು ಮಾಡ್ಕೊಂಡ್ಬಿಡಿ, ಆಮೇಲೆ ವಿ I P ಇದ್ರ ತಂದು ಶೇಕ್ ಮಾಡಿದ್ರೆ
ಹ್ಮ್
ಅವರು ಆಗಲೇ ಭಾಳ ಶೇಕ್ ಮಾಡಿದ್ರೆ ನಾವು ಸ್ವಲ್ಪ ಶೇಕ್ ಮಾಡ್ತೀವಿ. ಇದು ಇಷ್ಟು ಹಾಕೊಂಡು ಫುಲ್ ಮಾಡಂಗಿಲ್ರಿ. ಇದು ಜಾಗ ಬೇಕು ಶೇಕ್ ಆಗಾಕ.
ಜಾಗ ಬೇಕಾದ್ರೆ.
ಇದು ತಗೊಂಡು ಇದು ಮಾಡ್ಕೋಬೇಕು.
ಒಂದ್ ಸೆವೆಂಟಿ ಪರ್ಸೆಂಟ್ ತುಂಬೈತಿ, ತರ್ಟಿ ಪರ್ಸೆಂಟ್ ಏರ ಐತಿ.
ಇಷ್ಟು ಪೂರ ಆತ್ರಿ ಮೆಲ್ಟ್. ಮೆಲ್ಟ್ ಆಗ್ಲಿಕ್ಕಂದ್ರ ಮತ್ತ್ ಸ್ವಲ್ಪ ಮಾಡ್ಬೇಕು.
ಹ್ಮ್ ಮತ್ ವಾಪಸ್ ಅದ ರಿಪೀಟ್,
ಇದು ಹೋತು. ಸ್ವಲ್ಪ ಹಿಂಗ್ ಮಾಡ್ಕೊಂಡು ಮತ್ತೆ ವಾಪಸ್.
ಮತ್ ಶೇಕ್ ಮಾಡೋದು.
ಹುಡುಗರ ವಿ I P
ಹಾ ನೋಡಿ, ಇದು ಇದು ಮುಗೀತು ಇದ್ರದ್ದು ಸೆಂಟಿ.
ಸರಿ, ಮುಗೀತಲ್ಲ.
ಈ ಇದು ಶೇಕ್ ಮಾಡೋ ಮೆಥಡ್ ಇದು. ಹಿಂಗ್ ಹಿಂಗ್ ಮಾಡಿದ್ರೆ ಸತ್ ಹೋಗ್ತಾರ ವೈರಸ್ ಒಳಗಿಂದ. ಇಷ್ಟ. ಇನ್ನ ಮೆಷನ್ ತಂದಿದ್ರು ಇವ್ರು ಶೇಕ್ ಮಾಡಕ್ ಮೆಷನ್ ಒಗದ್ ಬಿಡ್ರಿ ಮೂಲ್ಯಾಗ ಅಂತ ಹೇಳಿ ನಾನು. ಇಷ್ಟ ಮುಗಿದೋತು ಇದು. ಇಷ್ಟ ಭಾಳ ಮಾಡಂಗಿಲ್ಲ. ಇವನ್ ಲಾಸ್ಟಿಗ ಮೇಜರ್ ಇದು ಲಾಸ್ಟಿಗೆ ಅದಾವಲ್ರಿ, ಎಷ್ಟು ಬಾಟ್ಲಿ ಹೋಗ್ಯಾವ ಏನು ಅದು ಭಾಳ ಇಂಪಾರ್ಟೆಂಟ್.
ಒಳಗೆ
ಇಲ್ಲಿ ಒಳಗೆ ಇಟ್ಕೊಂಡ್ಬಿಡ್ಬೇಕ್ರಿ.
ಒಳಗ್
ಕನ್ಫ್ಯೂಸ್ ಆತು ಏನಾತು ಎಲ್ಲ ಇದಾಗುತ್ತೆ. ಇವೆಲ್ಲ ಏನೈತಿ ಒಂದು ಇದ್ರೊಳಗೆ ಇಡ್ಬೇಕ್ರಿ ಇವೆಲ್ಲ ಬಾಟ್ಲಿ ಎಲ್ಲ ಹಾಕಿಬಿಟ್ರಿ.
ಒಳಗ್ ಹಾಕಿದ್ವಿ, ಒಳಗ್.
ಮುಂಜಾನೆ ಎಲ್ಲ ವ್ಯಾಕ್ಸಿನ್ ಆಗಿದ್ದಕ್ರ ಹಿಂಗ ಮಾರ್ಟಾಲಿಟಿ ಬಂದಾವು. ಇಲ್ಲೇ ಅಲ್ಲೇ ಎಲ್ಲ ಹಿಂಗ ತೆಗೆದ ಮ್ಯಾಗ್ ಮ್ಯಾಗ್ ಇಡ್ತೀವಿ ನಾವು. ಮಾರ್ಟಾಲಿಟಿ ನೋಡ್ರಿ.